ನೋಡಿ, ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ 3 ಕೋಡು ತೊಗೊಂಡಿದ್ದೇನೆ. ಪುಟ್ಟ ಗೂಡಲ್ಲಿ 3 ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ಇವಾಗ. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಎಲ್ಲ ಕಡೆ ಕಾಳು ಮೆಣಸು ಕೊಯ್ಯುವ ಸಮಯ. ಹಾಗಾಗಿ ನಮ್ಮ ಮನೆಯಲ್ಲಿ ಕೂಡ ಸ್ವಲ್ಪ ಕಾಳು ಮೆಣಸಾಗಿದೆ. ಪ್ರತಿ ವರ್ಷದಾಗೆ ಜಾಸ್ತಿ ಏನಾಗಲಿಲ್ಲ, ಈ ಸಲ ಸ್ವಲ್ಪನೇ ಆದ್ದು. ಅದೇ ರೀತಿ ತೋಟದಲ್ಲಿ ಏನೂ ಆಗಲಿಲ್ಲ, ಮನೆ ಹತ್ತಿರ ಮಾತ್ರ ಸ್ವಲ್ಪ ಆಗಿದೆ. ಅದನ್ನಿವಾಗ ಕೊಯ್ದು ಒಣಗಿಸಬೇಕು, ನಮ್ಮ ಖರ್ಚಿಗೆ ಸಾಕು ಅಷ್ಟಾಗಿದೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಸಲ ತುಂಬ ಕಡಿಮೆ, ಅಲ್ಲಲ್ಲಿ ಸ್ವಲ್ಪ ಆಗಿದೆ ಅಷ್ಟೇ. ಆದರೆ ಅದನ್ನು ಕೂಡ ಹಣ್ಣಾಗ್ತಾ ಬಂದಿದೆ. ಅದನ್ನು ಇವಾಗ ಕೊಯ್ದು ಒಣಗಿಸಬೇಕು. ನೋಡಿ, ಜಾಸ್ತಿ ಏನಾಗಲಿಲ್ಲ ಈ ಸಲ. ಇಲ್ಲ ಇದರಲ್ಲಿ ತುಂಬ ಆಗ್ತದೆ. ಈ ಸಲ ನೋಡಿ ಕಡಿಮೆ ಕಾಣ್ತಾ ಉಂಟು, ಅಲ್ಲಲ್ಲಿ ಮಾತ್ರ ಕಾಣ್ತಾ ಉಂಟು. ಹಾಗೆಯೇ ಇಲ್ಲಿ ಕೂಡ ಇಲ್ಲ, ತೆಂಗಿನ ಮರದಲ್ಲಿದ್ದದ್ದು ಸತ್ತು ಹೋಗಿದೆ. ಹಾಗೆ ಇಲ್ಲೊಂದು ಮರದಲ್ಲಿ ಸ್ವಲ್ಪ ಆಗಿದೆ, ಅದನ್ನು ಕೊಯ್ಬೇಕು. ಇಲ್ಲಿ ಸ್ವಲ್ಪ ಆಗಿದೆ, ತುಂಬ ಚೆನ್ನಾಗಿ ಹಣ್ಣಾಗಿದೆ ನೋಡಿ. ಹಣ್ಣಾದರೆ ಎಲ್ಲ ಉದುರಿ ಹೋಗ್ತದೆ. ಹಾಗಾಗಿ ಇವಾಗ ಇರುವುದನ್ನು ಕೂಡ ಹಾಳು ಮಾಡೋದು ಬೇಡ ಅಲ್ವಾ, ಹಾಗಾಗಿ ಇದನ್ನು ಕೊಯ್ಯುವುದು. ನಿನ್ನೆ ಜಾನ್ ಅವರು ಸ್ವಲ್ಪ ಕೊಯ್ದರು, ಈಗ ಉಳಿದದನ್ನು ನಾನು ಕೂಡ ಕೊಯ್ತೇನೆ. ಹಾಗೆಯೇ ಇವಾಗ ಸ್ವಲ್ಪ ನಾನು ಕೊಯ್ತೇನೆ, ಮತ್ತು ಅವರು ಬರ್ತಾರೆ. ನೋಡಿ, ಬೆಕ್ಕುಗಳು ಕೂಡ ಬಂದಿದೆ ಕಾಳು ಮೆಣಸು ಕೊಯ್ಲಿಕ್ಕೆ ನನ್ನ ಜೊತೆ. ಮರಿಗಳು ನೋಡಿ ಇವಾಗ ಎಷ್ಟು ದೊಡ್ಡದಾಗಿದೆ. ಮನೆ ಹತ್ತಿರ ಇರುವ ಕಾಳು ಮೆಣಸನ್ನು ಮತ್ತೆ ಸಾಯಂಕಾಲ ಕೊಯ್ಯೋಣ ಅಂತೇಳಿ ಇವಾಗ ತೋಟಕ್ಕೆ ಬಂದಿದ್ದೇವೆ. ಜಾನ್ ಅವರು ಇವಾಗ ಕೊಯ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಒಂದು 2-3 ಮರದಲ್ಲಿದೆ. ಮೊದಲಿನಾಗೆ ತುಂಬ ಮರದಲ್ಲಿಲ್ಲ, ಎಲ್ಲ ಸತ್ತೋಗಿದೆ. 3 ಮರದಲ್ಲಿದೆ, ಅದನ್ನು ಇವಾಗ ಕೊಯ್ಬೇಕು. ನೋಡಿ, ಜಾನ್ ಅವರು ಹತ್ತಿ ತೆಗಿತಾ ಇದ್ದಾರೆ.
ತೋಟದಲ್ಲಿ ಮೂರು ಮರದಲ್ಲಿ ಮಾತ್ರ ಕಾಳು ಮೆಣಸಿರುವುದು. ಇವಾಗ ಎರಡರದ್ದು ಕೊಯ್ದಾಯಿತು, ಸ್ವಲ್ಪ ಸ್ವಲ್ಪ ಇರುವುದಲ್ವ. ಇವಾಗ ಇನ್ನೊಂದು ಮರದಲ್ಲಿ ಇದೆ, ಅದನ್ನು ಇವಾಗ ಕೊಯ್ತಾ ಇದ್ದಾರೆ. ಅದನ್ನು ಕೊಯ್ದಾಗುವ ತನಕ ನಾನು ಸ್ವಲ್ಪ ಹುಲ್ಲನ್ನು ಕೊಯ್ತೇನೆ. ಒಂದು ಗೋಣಿ ಹುಲ್ಲು ಕೂಡ ಆಯಿತು. ಅದೇ ರೀತಿ ಕಾಳು ಮೆಣಸನ್ನು ಕೊಯ್ದು ಕೂಡ ಆಯಿತು. ನೋಡಿ, ಮೂರು ಮರದಲ್ಲಿತ್ತು, ಮೂರು ಮರದ ಕಾಳು ಮೆಣಸನ್ನೆಲ್ಲ ಕೊಯ್ದಾಯಿತು ನೋಡಿ. ಅರ್ಧ ಬ್ಯಾಗ್ ಆಯಿತು ಅಷ್ಟೇ. ಎಷ್ಟು ಕಡಿಮೆ ನೋಡಿ ಈ ಸಲ. ತೋಟದಲ್ಲಿನ ಕಾಳು ಮೆಣಸು ಕೊಯ್ದಾಯಿತು. ಇನ್ನು ಮನೆಗೆ ಹೋಗಿ ಮನೆಯಲ್ಲಿರುವ ಕಾಳು ಮೆಣಸನ್ನು ಕೊಯ್ಬೇಕು.
ಇವಾಗ ಕಾಳು ಮೆಣಸನ್ನು ಕೊಯ್ದಾಯಿತು. ಹಾಗೆ ಇನ್ನು ಅದನ್ನು ಸಪ್ರೇಟ್ ಮಾಡಲಿಕ್ಕಿದೆ. ಅದರ ಕೋಡಿನಿಂದ ಅದನ್ನು ಸಪ್ರೇಟ್ ಮಾಡಬೇಕು. ಹಾಗೆ ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ಅಂತೇಳಿ ನೋಡೋಣ. 2 ದಿವಸ ಆಯಿತು ವಿಡಿಯೋ ಮಾಡದೆ. ಹಾಗೆ ಇವಾಗ ನಾನು ನಿಮಗೆ ತೋರಿಸ್ತೇನೆ ಎಷ್ಟು ದೊಡ್ಡದಾಗಿದೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಹಕ್ಕಿ ಮರಿಗಳು ಇವಾಗ ಎಷ್ಟು ದೊಡ್ಡದಾಗಿದೆ ನೋಡಿ. ರೆಕ್ಕೆ ಎಲ್ಲ ಬಂದಿದೆ. ನಿನ್ನೆ ನಾನು ವಿಡಿಯೋ ಮಾಡಲಿಲ್ಲ. ಹಾಗೆ ಇವತ್ತು ಬಂದು ನೋಡುವಾಗ ನೋಡಿ, ಪುಟ್ಟ ಗೂಡಲ್ಲಿ 3 ಹಕ್ಕಿ ಮರಿಗಳು ಎಷ್ಟು ದೊಡ್ಡದಾಗಿದೆ ಇವಾಗ. ಇವಾಗೇನು ಬಾಯನ್ನು ಓಪನ್ ಮಾಡೋದಿಲ್ಲ ನೋಡಿ, ಅದಕ್ಕೆ ಗೊತ್ತಾಗ್ತದಲ್ವಾ. ಇಲ್ಲಿ ಇವಾಗ ಇಷ್ಟು ಸಣ್ಣ ಗೂಡಲ್ಲಿ 2 ಹಕ್ಕಿ ಮರಿಗಳು ಕಾಣ್ತಾ ಇದೆ. ಮೊನ್ನೆ 3 ಮರಿಗಳಿತ್ತು. ಗೂಡು ಸಣ್ಣದಾಗುವಾಗ ಅದು ಒಂದು ಮರಿಯನ್ನು ದೂಡಿ ಹೊರಗೆ ಹಾಕುವ ವಿಡಿಯೋವನ್ನೆಲ್ಲ ನೋಡಿದ್ದೇನೆ ನಾನು. ಹಾಗೆ ಒಂದು ಮರಿಯನ್ನು ಹಾಕಿದ ಅಂತ ಹೊರಗೆ ಕಾಣುವುದಿಲ್ಲ, 2 ಮಾತ್ರ ಕಾಣ್ತಾ ಇದೆ ನೋಡಿ. ಕೆಲವೆಲ್ಲ ತುಂಬಾ ಜಾಸ್ತಿ ಹಣ್ಣಾಗಿದೆ. ಹಣ್ಣಾದನ್ನು ಸಪ್ರೇಟ್ ಮಾಡಿಟ್ಟು ಉಳಿದನ್ನು ಗೋಣಿಯಲ್ಲಿ ಹಾಕಿ ಬಡಿಬೇಕು. ಆವಾಗೆಲ್ಲ ಸಪ್ರೇಟ್ ಆಗ್ತದೆ. ಹಣ್ಣದ್ದು ಹಾಕಿದರೆ ಅದರ ಸಿಪ್ಪೆ ಎಲ್ಲ ಹೋಗ್ತದೆ. ಇವಾಗ ಈ ಕೋಡಿನಿಂದ ಕಾಳು ಮೆಣಸನ್ನು ಸಪ್ರೇಟ್ ಮಾಡೋದು. ನಾನು ಗೋಣಿಯಲ್ಲಿ ಹಾಕಿ ನೆಲಕ್ಕೆ ಬಡಿದು ಅದನ್ನು ಸಪ್ರೇಟ್ ಮಾಡ್ತೇನೆ. ಕೆಲವರು ಕಾಲಲ್ಲಿ ಮೆಟ್ಟಿ ಕೂಡ ಸಪ್ರೇಟ್ ಮಾಡ್ತಾರೆ. ನನಗೆ ಇದು ಈಸಿ ಆಗ್ತದೆ. ನೋಡಿ, ಇವಾಗ ಒಮ್ಮೆ ಮಾಡುವಾಗ ಇಷ್ಟು ಹೋಗ್ತದೆ, ಮತ್ತೆ ಉಳಿದದನ್ನು ತೆಗೆದು ಕೂಡ ಮಾಡೋದು. ಇದು ಈಸಿ ಮೆಥಡ್.
ನೋಡಿ, ಇವಾಗ ಕಾಳು ಮೆಣಸನ್ನು ಕೊಯ್ದು ಅದನ್ನೆಲ್ಲ ಬಿಡಿಸಿ ಆಯಿತು. ನೋಡಿ, ಇಷ್ಟು ಸಿಕ್ಕಿತ್ತು. ಎಷ್ಟು ಕಡಿಮೆ ನೋಡಿ, ಇಲ್ಲದಿದ್ದರೆ ಮೂರು ನಾಲ್ಕು ಬಟ್ಟಿ ಸಿಕ್ತಿತ್ತು. ಹಾಗೆಯೇ ನೋಡಿ, ಕೋಡಿನಲ್ಲಿರುವುದು ಕೂಡ ಎಲ್ಲವನ್ನು ಬಿಡಿಸಿ ಆಯಿತು. ಇನ್ನು ಇದನ್ನು ಜನರು ನಡೆದುಕೊಂಡು ಹೋಗುವ ದಾರಿಯಲ್ಲಿ ಹಾಕಬೇಕು. ಜನರು ನಡ್ಕೊಂಡು ಹೋಗುವ ದಾರಿಯಲ್ಲಿ ಇದನ್ನು ಹಾಕಿ ಅವರು ತುಳಿದುಕೊಂಡು ಹೋದರೆ ನೆಕ್ಸ್ಟ್ ಇಯರಿಗೆ ತುಂಬ ಕಾಳುಮೆಣಸು ಆಗ್ತದೆ ಅಂತ. ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. ನೋಡಿ, ಇನ್ನು ಸ್ವಲ್ಪ ಉಳಿದಿದೆ. ಹಾಗೆಯೇ ಹಣ್ಣದ್ದನ್ನು ನಾನು ಸೆಪ್ರೇಟಾಗಿ ಮಾಡಿ ತೆಗೆದಿಟ್ಟಿದ್ದೇನೆ. ಅಲ್ಲಿ ಉಂಟು ಹಣ್ಣದ್ದು, ಎಷ್ಟು ನೋಡಿ, ಹಣ್ಣದ್ದನ್ನು ಸೆಪ್ರೇಟ್ ಇಟ್ಟಿದ್ದೇನೆ. ಯಾಕೆಂದರೆ ಇದನ್ನು ಗೋಣಿಯಲ್ಲಿ ಹಾಕಿ ಬಡಿದಾಗ ಇದೆಲ್ಲ ಅಪ್ಪಚ್ಚಿಯಾಗಿ ಬಿಡ್ತದೆ, ಅದರದ್ದು ಜ್ಯೂಸ್ ಎಲ್ಲ ಹೊರಡ್ತದೆ. ಹಾಗಾಗಿ ಇದನ್ನು ಕೈಯಲ್ಲಿ ಈ ಥರ ಮಾಡಲಿಕ್ಕೆ ಆಗ್ತದೆ ನೋಡಿ, ಈಸಿಯಾಗಿ ಮಾಡಲಿಕ್ಕೆ ಆಗ್ತದೆ. ಕೈಯಲ್ಲಿ ಬಿಡ್ತದೆ ನೋಡಿ. ನೋಡಿ, ಕಾಳು ಮೆಣಸಿದ್ದು ಕೆಲಸ ಕಂಪ್ಲೀಟ್ ಆಯಿತು. ನೋಡಿ, ಕೋಡಿನಿಂದ ಒಂದೊಂದಿರುವುದನ್ನು ಎಲ್ಲವನ್ನು ಬಿಡಿಸಿ ಕೂಡ ಆಯಿತು. ಇನ್ನು ಇದನ್ನು ದಾರಿ ಮಧ್ಯೆ ಹಾಕಬೇಕು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಸಾಯಂಕಾಲ ಕಾಳುಮೆಣಸನ್ನೆಲ್ಲ ಕೊಯ್ದು ಅದನ್ನೆಲ್ಲ ಬಿಡಿಸಿ ಇವತ್ತು ಬೆಳಿಗ್ಗೆ ಎದ್ದು ಒಣ ಹಾಕಿ ಕೂಡ ಆಯಿತು. ಕಾಳುಮೆಣಸು ಇವತ್ತು ತುಂಬಾ, ಈ ಸಲ ತುಂಬಾ ಕಡಿಮೆ ಆದ ಕಾರಣ ನಿನ್ನೆ ಅದರ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಇವತ್ತು ಇವಾಗ ಒಣ ಹಾಕಿ ಕೂಡ ಆಯಿತು. ಹಾಗೆ ಇವಾಗ ಬೆಳಗ್ಗೆದ್ದು ಬೆಳಗಿನ ಕೆಲವೆಲ್ಲ ಕೆಲಸ ಆಗಿ ಇವಾಗ ಮಧ್ಯಾಹ್ನ ಅಡುಗೆ ಆಗಬೇಕು. ಹಾಗೆ ಇವತ್ತು ಅಂಬಟೆಕಾಯಿ ಕೊಯ್ದದಿದೆ, ಅದರಿಂದ ಒಂದು ಸಾಂಬಾರು ಮಾಡ್ತೇನೆ ಅಂತೇಳಿ. ಹಾಗೆ ಮೀನು ತರಬೇಕು, ಮೀನು ತಂದು ಅದನ್ನು ಫ್ರೈ ಮಾಡಬೇಕು. ಇವಾಗ ಮಾರ್ಕೆಟಿಗೆ ಹೋಗಿ ಮೀನನ್ನು ಇಟ್ಕೊಂಡು ಬಂದೆ. ಬಂಗುಡೆ ಮೀನನ್ನು ತಂದೆ, ಅದನ್ನು ಇವಾಗ ಬೇಗನೆ ಕ್ಲೀನ್ ಮಾಡಬೇಕು. ಮೀನನ್ನು ಕ್ಲೀನ್ ಮಾಡಿ ತಂದಾಯಿತು. ಈಗ ಇದಕ್ಕೆ ನಾನು ಮಸಾಲವನ್ನು ಹಾಕ್ತೇನೆ. ಇದರ recipe ಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸ್ಪೆಷಲ್ ಆಗಿ ಮಾಡ್ತಾ ಇದ್ದೇನೆ. ನೋಡಿ, ಮೀನನ್ನು ಕ್ಲೀನ್ ಮಾಡಿ ತಂದಾಗಿದೆ. ಇವಾಗ ಇದಕ್ಕೆ ಬೇಕಾದ ಮಸಾಲವನ್ನು ನಾನು ಪ್ರಿಪೇರ್ ಮಾಡ್ತೇನೆ. ಇವತ್ತು ನಾನು ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ ಕೇರಳ ಸ್ಟೈಲಲ್ಲಿ. ಹಸಿ ಕಾಳುಮೆಣಸು ಹಾಕಿ ನಾನು ಮಸಾಲವನ್ನು ರೆಡಿ ಮಾಡ್ತೇನೆ. ಬನ್ನಿ, ಇವಾಗ ಇದರ ಮಸಾಲೆ ರೆಡಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತೇಳಿ ನೋಡೋಣ. ಹಾಗೆಯೇ ಅದನ್ನು ಬೇಗನೆ ಗ್ರೈಂಡ್ ಮಾಡಿ ಪೇಸ್ಟ್ ಕೂಡ ಮಾಡ್ತೇನೆ. ನೋಡಿ, ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿದ್ದೇನೆ. ಇಲ್ಲಿ ಮೂರು ಕೋಡು ತೊಗೊಂಡಿದ್ದೇನೆ. ಹಸಿ ಕಾಳುಮೆಣಸು, ಸ್ವಲ್ಪ ಕರಿಬೇವು, ಒಂದು ನೀರುಳ್ಳಿ, ಒಂದು ಐದು ಬೆಳ್ಳುಳ್ಳಿ ಎಸಳು, ಒಂದು ತುಂಡು ಶುಂಠಿ, 1 ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಗ್ರೈಂಡ್ ಮಾಡಬೇಕು. ಇನ್ನೂ ಕೂಡ ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡಲಿಕ್ಕೆ ಉಂಟು, ಅದನ್ನು ಮಿಕ್ಸಿ ಜಾರಿಗೆ ಹಾಕುವಾಗ ಹೇಳ್ತೇನೆ. ಇವಾಗ ಇದನ್ನು ಬಿಡಿಸಿಕೊಳ್ಬೇಕು. ಬಿಡಿಸಿಕೊಂಡಾದಮೇಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕೋದು. ಎಲ್ಲವನ್ನು ಬಿಡಿಸಿ ಆಯಿತು. ಇದನ್ನು ಇವಾಗ ಜಾರಿಗೆ ಹಾಕ್ತೇನೆ. ಇವಾಗ ಇದಕ್ಕೆ ಸ್ವಲ್ಪ ಅರಸಿನ ಹುಡಿಯನ್ನು ಹಾಕ್ತೇನೆ, ಸ್ವಲ್ಪ ಉಪ್ಪು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು.
ನೋಡಿ, ಮಸಾಲ ಈ ಥರ ಗ್ರೈಂಡ್ ಮಾಡಿದ್ದೇನೆ. ಇವಾಗ ಈ ಮಸಾಲವನ್ನು ಮೀನಿಗೆ ಹಾಕ್ತೇನೆ. ಈಗ ನಾನು ಇದಕ್ಕೆ ಒಂದು ಲಿಂಬೆ ಹುಳಿ ರಸವನ್ನು ಹಾಕ್ತೇನೆ. 1 ಟೀ ಸ್ಪೂನ್ ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಮಸಾಲವನ್ನು ಹಾಕಿ ಆಯಿತು. ಇನ್ನು ಇದನ್ನು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಲಿಕ್ಕೆ ಇಡ್ತೇನೆ. ಇವಾಗ ಸ್ಪೆಷಲ್ ಆದ ಒಂದು ಮಸಾಲವನ್ನು ಹಾಕಿ ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟಿದ್ದೇನೆ. ಇನ್ನು ಮತ್ತೆ ಫ್ರೈ ಮಾಡ್ತೇನೆ. ನೋಡಿ, ಕಾಳು ಮೆಣಸನ್ನು ಒಣಗಲಿಕ್ಕೆ ಹಾಕಿದ್ದೇವೆ. ಹಾಗೆಯೇ ಇಲ್ಲಿ ಕೊಬ್ಬರಿ ಕೂಡ ಒಣಗ್ತಾ ಇದೆ. ಇವಾಗ ಮೀನು ಮ್ಯಾರಿನೇಟ್ ಮಾಡಲಿಕ್ಕಿಟ್ಟು ಅರ್ಧ ಗಂಟೆ ಆಯಿತು. ಇನ್ನು ನಾನು ಫ್ರೈ ಮಾಡ್ತೇನೆ. ಇದನ್ನು ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಫ್ರೈ ಮಾಡಬೇಕು. ಒಂದು ಸೈಡ್ ಫ್ರೈ ಆಯಿತು, ಟರ್ನ್ ಮಾಡಿ ಹಾಕ್ತೇನೆ. ನೋಡಿ, ಟರ್ನ್ ಮಾಡಿ ಹಾಕಿದೆ. ಇವಾಗ ಮತ್ತೊಮ್ಮೆ ನಾನು ಟರ್ನ್ ಮಾಡಿ ಹಾಕಿದೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಇದನ್ನು ತೆಗಿತೇನೆ. ಇವಾಗ ಇದು ಸಾಕು, ನಾನು ತೆಗಿತೇನೆ.
ನೋಡಿ, ಇವಾಗ ನಾಲ್ಕು ಮೀನು ಫ್ರೈ ಮಾಡಿ ಆಯಿತು. ಇನ್ನು ನಾಲ್ಕು ಫ್ರೈ ಆಗ್ತಾ ಇದೆ. ಇವಾಗ ಮಧ್ಯಾಹ್ನ 1 ಗಂಟೆ ಆಗ್ತಾ ಬಂತು. ಇನ್ನು ನಾವು ಊಟ ಮಾಡ್ತೇವೆ. ಸಾಯಂಕಾಲ ಆಗುವಾಗ ಕಾಳು ಮೆಣಸನ್ನು ನಾವು ಮುಚ್ಚಿಡಬೇಕು. ಯಾಕೆಂದರೆ ಇಲ್ಲ ಅಂದರೆ ಬೆಳಿಗ್ಗೆ ಮಂಜು ಎಲ್ಲ ಬಿದ್ದರೆ ಒದ್ದೆ ಆಗ್ತದೆ. ಹಾಗಾಗಿ ಇವಾಗ ರಾಶಿ ಮಾಡಿ ಬಟ್ಟೆಯಲ್ಲಿ ತುಂಬಿಸಿಡುದು. ಹಾಗೆಯೇ ಇದಕ್ಕೆ ಕೂಡ ಒಂದು ತರ್ಪಲನ್ನು ಮುಚ್ಚಿಡುದು. ಹಾಗೆ ಇವಾಗ ಅದನ್ನು ಒಂದು ಬಟ್ಟೆಯಲ್ಲಿ ಹಾಕಿ ಮತ್ತೆ ತರ್ಪಲನ್ನು ಮುಚ್ಚಿಡುದು. ಮತ್ತು ನಾಳೆ ಬೆಳಿಗ್ಗೆ ಮತ್ತೆ ಬಿಡಿಸುವುದು. ಈ ಥರ ತರ್ಪಲನ್ನು ಮುಚ್ಚಿದೆವು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.